ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ, welcome back to my channel. ನೋಡ್ರಿ, ನಮ್ಮ ಯೂಟ್ಯೂಬ್ ಫ್ಯಾಮಿಲಿ ಆದಂಥ ನಮ್ಮ ಲಕ್ಷ್ಮೀ ಸಿಸ್ಟರ್ ಅವರ ತವ್ರ ಮನೆ ಹೊಲಕ್ಕೆ ಬಂದೀವಿ. ಈ ವಿಡಿಯೋ ಕಂಟಿನ್ಯೂ ಆಗುತ್ತಾ, ಸೊ ನೋಡ್ರಿ, ಸಪೋರ್ಟ್ ಮಾಡಿರಿ. ಒಂದಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸ್ಗಳನ್ನ ತೊಗೊಂಡಿದ್ದೀನಿ, ನಿಮ್ಮೆಲ್ಲರಿಗೂ ಖುಷಿ ಕೊಡ್ತಂತೆಗೆ ಅನ್ಕೊಂತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ರಿ. हे का चांगलं आहे, गोड आहे का? ನೋಡ್ರಿ, ಸಣ್ಣ ಖರೆ ರುಚಿ.
ಅಟ್ಟಿಲ್ ಬಿದ್ದಿಲ್ ಬೀರಿ ಅವು.
ಬಿದ್ದಿಲ್ರಿ.
ಸುಬ್ಬಿ, ಏ ಬಾರಿ, ಮಮ್ಮಿ ಬಾಯ್ತಾ ವಿಷ್ಣು ಬಾ.
ಒಣಗ್ಯಾವ್ರಿ.
ಹೋಗ, ಹಾಕೊಂಡೋಗ ಬಾ.
ಹಾ, ನಡ್ರಿ, ಬರ್ರಿ, ಹೋಗನ್ರಿ ಮತ್ತ. ಬರ್ರಿ ಬರ್ರಿ. ಬಾರಿ ಹಣ್ಣ ಭಾಳ ರುಚಿ ಅದಾವ್ರಿ, ಕರೆ ಎಲ್ಲ ಒಣಗ್ಯಾವು. ಆ ಕಡೆ ಎಲ್ಲ ಗಿಡ ತುಂಬ್ಯಾವು, ಹುಳಿ ಅದಾವತ್ತ.
दोन्ही बी घेऊ का घेऊ?
असू दे, माझा माझा किती सोडा.
गळ्यात घाल.
ನಡ್ರಿ. ಕೆಂಪು ಮೆಣಸಿನ್ಕಾಯಿ ನೋಡ್ರಿ ಇಲ್ಲಿ. ಇವು ಒಣಗಿಸ್ತಾರ್ರಿ ಇವನ್ನ. ಇದ್ರಾಗ ಜವಾರಿ ಇವು ಜವಾರಿ ಇದ್ದಂಗೆ ಅದಾವಲ್ರಿ? ಹ್ಞೂ, ಜವಾರಿನೇ ಅದಾವ್ರಿ. ಹಾಂ, ಅದೇ ಅಂದನ, ಜವಾರಿ ಅದಾವ್ರಿ. ಒಣಗಿಸಕ್ಕೆ ಹಾಕ್ಯಾರ್ರಿ ಅವ್ರು ಹರಿದು ಹಣ್ಣಗಾಯಿನ. ನೀರಾವರಿ ಐತಿ ನೋಡ್ರಪ್ಪ. ಎಲ್ಲರಿಗೂ ಎಕ್ದಮ್ ಫುಲ್ ಖುಷಿ ಆಗ್ಯದ ಅಂತ ಅನ್ಕೋತೀನಿ ವಿಡಿಯೋ ನೋಡಿ. ಹೊಲ್ದಂದು ವಿಡಿಯೋ ಮಜಾ ಮಾಡ್ಪಿಲ್ಲ. ನಡಿ, ಅಲ್ಲಿವರೆಗೂ ಅಲ್ಲಿ ಹೋಗ್ಬಾರ್ದು, ಅಲ್ಲೆಲ್ಲ ಹೋಗ್ಬಾರ್ದು, ಅಲ್ಲೆಲ್ಲ ಹೋಗ್ಬಾರ್ದು. ಆ ಕಡೆ ನಡಿ. ರಾಜಗಿರಿದು ಬೀಜ ನೋಡ್ರಿ, ಬೀಜಕ್ಕೆ ಇಟ್ಟಾರ ಇದನ್ನ. ಪಿಲ್ಯ, ಎಲ್ಲಿ ಬೇಕಲ್ಲಿ ಹೋಗ್ಬೇಡ, ಮಾಕಡದೋ ಇಲ್ಲಿ. ಓರಿ, ಪೇರು ಕಡ್ಯಾಕತ್ತಾರ್ರಿ.
ಹ್ಞೂ, ಅದು ಗುಂಡನ ಹೆಸ್ರಿಗೆ ನಾವು ಅಪ್ಪ ಏನೇನು ಹೊಲ್ದಾಗ ಸಿಕ್ಕುದಿಲ್ಲ. ಪುದೀನ ನೋಡ್ರಿ, ಎಟ್ಟದ ನೋಡ್ರಿ ಇಲ್ಲಿ ಪುದೀನ.
ನೋಡ್ರಿ ಇಲ್ಲಿ. ಅದು ಸೌತಿಕಾಯಿ ಬೇಳೆನ್ರಿ?
ಅಲ್ಲ, ಅದು ಕುಂಬಳಕಾಯಿ ಉದ್ದ.
ಕುಂಬಳಕಾಯಿ, ಹಾ, ಕುಂಬಳ ಬೇಳೆ.
ಭಾರಿ.
ಹೊಲಕ್ ಬಂದ್ರ ಇಷ್ಟು ಖುಷಿ ಆಗತ್ ನೋಡ್ರಿಪ್ಪ.
ಹಾ, ತೆಳಗ್ ಹಾಕೋದು. ಇಲ್ಲ, ಇಲ್ಲ.
ಟಮಾಟಿ ಗಿಡಗಳು ನೋಡ್ರಿ ಇವೆಲ್ಲ.
ಪೇರು ಗಿಡ.
ಪೇರು ಗಿಡಗಳು ನೋಡ್ರಿ. ಕಾಯಿನ ಇಟ್ಟಿಲ್ರಿ, ಹೂ ಆಗ್ಯಾವ್ರಿ ಈಗ.
ಉಳ್ಳಾಗಡ್ಡಿ ನೋಡಿ ಹಂಗ ಹೋಗ್ತೈತೆ.
ಹಾ, ಆಗ್ಯಾವ್ರಿ. ಕಾಲಕ್ ಶೇಂಗಾ ಐತ್ರಿ, ಚುಕ್ಕ ಬಿ ಹಾಕ್ಯಾರಲ್ರಿ.
ಎಲ್ಲ ಹಾಕ್ತೇನ್ರಿ ನಾವಪ್ಪ.
ಹಾ, ಇರ್ಲಿ ತಗೋರಿ, ಎಲ್ಲ ಹಾಕ್ಬೇಕು. ಹಾ, ಒಯ್ದಲ್ರಿಪ್ಪ, ದೊಡ್ಡ ದೊಡ್ಡ ಆಗ್ಯಾವ್ರಿ.
ದಮ ದಮ ನೋಡಿ.
ಏ ಪಿಲ್ಲು, ಶ್ಶ್, ಕಾಡು ನಕೋ, ಕಾಡು ನಕೋ, ಕಾಡು ನಕೋ.
ತೊಳ ತೊಳ ಕಡೆ ಹಣ್ಣಾಗ ಈಗ ದಮ್ಮನ್ ಹಣ್ಣು ಇಲ್ಲ
ಚಂದ ಅದ ನೋಡ್ರಿ.
ए इकडे आहे बघ, थांब इकडे.
ಓನಪ್ಪಾಜಿ.
ಹಾ, ತಗೋ ತಗೋ, ಹ್ಞೂ, ತಗೋ ತಗೋ.
ते चांगला नाही, पुढं काढू मनी.
ए इथं आहे बघ, इथं आहे बघ, इथं.
ಹಾ,
ಇಲ್ಲೆಲ್ಲ ಗಿಡದಾಗ ಆಗ್ಯಾವ ನೋಡ್.
ए इथे देते.
ಒಯ್ದಲ್ರಿಪ್ಪ, ದೂರಿಂದ ಕಾಣಿಸಲ್ರಿ.
थांब, इथलं घ्यायचं,
ಅಲ್ಲಿ ಕಡ್ದಿಟ್ಟಾರ ಬರ್ರಿ ಪೇರು ಅಲ್ಲಿ.
ಏ ತಿತ್ತ ಕಾಡುಂಟು ಅಲ್ಲಿ ಮನಿ.
नको काढू सगळे
ತಿತ್ತ.
ಅಲ್ಲಿ ಹಣ್ಣು ಕಡ್ದಿಟ್ಟಾರ ಬರ್ರಿ ಮುತ್ತೆ.
ಅಲ್ಲಿ ಅದವಂತಪ್ಪು, ಅಲ್ಲಿ ಅದವಂತ. ಹಂಗ ಮಾಡ್ಬಾರ್ದು, ಹಂಗ ಮಾಡ್ಬಾರ್ದು. ಅಲ್ಲಿ ಅದಾವಂತ, ಅಲ್ಲಿ.
ತೊಳ್ಬಿಡ್ರಿ ಅವನಿಗೆ.
दमी बघून देते, थांबतो.
ಅವ ಕಡಿಲ್ ಬಿಡ್ರಿ, ಅವನ ಹೌಸದ ಕಡ್ಕೊ, ಮಮ್ಮಿ ಫೋಟೋ ತೆಗಿತಾರ.
ಹಾ, तू पकड, मी फोटो काढते. ए पिल्लू.
ಹಾ ಹಾ, ನೀ ಕಡಿ. ಹಾ.
ಹಿಡ್ಕೊ ಅಲ್ಲಿ, ಅಲ್ಲಿ ಹಿಡ್ಕೊ. ಹಾ, ದಮ್ ಹಿಡಿ. ದಾಕೋ ಮೇಲೆ ಫೋಟೋ काढते, ದಾಕೋ. ನಡಿ ನಡಿ. ಕಡ್ಲಿನ ನೋಡ್ರಪ್ಪ ಇಲ್ಲಿ. ಓರಿ ಏ ಚಲೋ ಆಯ್ತ್ರಪ್ಪ. ನಮ್ಮ ಹೊಲ ಇಲ್ಲ, ನಿಮ್ಗೆ ಭಾಳ ಖುಷಿ ಆಯ್ತು ನಮಗ.
ಅದಕ್ಕಂದ್ರೆ ಬರ್ರಿ ಅಂದೆ.
ಮಿಸ್ ಮಾಡ್ಕೋತಿದ್ವಿ ಬರ್ಲಿಕ್ಕಂದ್ರಿ.
ಹ್ಯಾಂಗಿತ್ತವ್ರಲ್ಲ ಇವು ಪುಣೆಕಿದ್ದಿಲ್ರಿ, ನಾವು ತಮ್ಮ ಹಚ್ಚಗೇನ್ರಿ ಎಲ್ಲ ಸರ್ಕಾರ.
ನೋಡ್ರಿ ಮತ್ತ ಚಲೋ ಆಯ್ತಲ್ರಿ ಹಚ್ಚಿದ್ದು.
ಕೊಟ್ಟು ಅವರೇ ಹಚ್ಚೇರಿ ಹೋಗಿ.
ಹಾ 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 ಹಾ, ಒಟ್ಟು ಹೊಲ ಭೂಮಿ ಇತ್ತಂದ್ರ ನೋಡ್ರಿ ಎಲ್ಲ ಐತಿ.
ಉಣೋದು ಎಲ್ಲ. ಅವರೇ ನಮ್ಗೆ ಉಲ್ಟಾ ರೊಕ್ಕ ಕೊಟ್ಟಾರ ಎರಡು
ಹಾ, ನೋಡ್ರಿ ಮತ್ ಚಲೋ ಅಲ್ರಿ ಆಂಟಿ. ಉಳಿ ಉಳಿ ಖಾಲಿ ಕಡ್ಲಿ ನೋಡ್ರಿಪ್ಪ.
ಇದು ಪೇರು ಹಿಡ್ಕೊಂಡು ಇದು ನಮ್ದು, ಅದು ರೇಷ್ಮೆ ಹಿಡ್ಕೊಂಡು ಮತ್ತೊಬ್ರು.
ಹೌದ್ರಿ. ಹಾ, ಭೂಮಿನೂ ಚಲೋ ಅದಾವ್ರಿ. ಚುಕ್ಕ ಬಿಕ್ಕ ಎಲ್ಲ ಹಾಕ್ಯಾರ ನೋಡ್ರಿ. ಮೆಂತೆ ಬಿ ಹಾಕಿದ್ದಂಗ ಅದ ರೀ. ಹೌದಂತ್ರಿ. ಒಂದ ನಮೂನಿ ಹಾಕ್ಬಾರ್ದಂತ್ರಿಪ್ಪ ಹೊಲ್ದಾಗ್ರಿ. ಎಲ್ಲ ಇದ್ ಎಲ್ಲ ನಮೂನಿನೇ ಹಾಕ್ಬೇಕಂದ್ರ ಎಲ್ಲ ರೀತಿಯಿಂದನೂ. ಅದೇ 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 ರೀ. ಈ ಪೇರು ಜೊತೆಗ ಮತ್ತ್ ಈ ಬೆಳೆಗಳನ್ನ ಹಾಕ್ಯಾರ ನೋಡ್ರಿ. ಈ ಕಡೆ ಎಲ್ಲ ಕಡ್ಲಿ ಸಾಲ ಅದಾವ. ಈ ಕಡೆನೈತಿ ಪಾಲಕ್ ಹಾಕ್ಯಾರ್ರಿ, ಚುಕ್ಕ ಹಾಕ್ಯಾರ, ಶೇಂಗಾ ಹಾಕ್ಯಾರ, ಮೆಂತೆ ಹಾಕ್ಯಾರ ನೋಡ್ರಿ.
ಪೇರು ಹಿಡ್ಕೊಂಡು
ಅಂದ್ರೆ ಸಣ್ಣ ಪುಟ್ಟ ಅವು ಪೇರು ಕೈ ಹಿಡಿಯತನ ಇವು ಸಣ್ಣ ಪುಟ್ಟ ಖರ್ಚಿಗೆ ಆಗ್ತಾವಂತೇಳಿ. ಕರೆಕ್ಟ್ ಆದ್ರಿ ಇದೆಲ್ಲ ಮಾಡಿರುವಂಥದ್ದು. ನಮ್ಮ ಆಂಟಿ ಕಡ್ಲಿಗೆ ತಗೋತಾರ. ಹಿಡ್ಕೋರಿ ಹಿಡ್ಕೋರಿ ಅವ್ರಿಗೆ. ಇಲ್ಲೆಲ್ಲ ಹಸಿ ಭಾಳ ಅದಾವ್ರಿ.
ಕರ್ಕೊಂಡು ಬರ್ರಿ ಅಂದನ.
ಚಲೋ ಆತ್ರಿ.
ಪೇರು ಒಯ್ದು ಮಾರ್ತಾರೇನ್ರಿ? ಇನ್ನ ಈಗ ಭಾಳ ದುಡ್ಡು ಆತಾವ್ರಿ ಪೇರು.
ಹೌದಲ್ರಿ, ನೋಡ್ರಿ.
ಭಾಳ ದುಡ್ಡು, ಒಂದು ಅರ್ಧ ಕಿಲೋ ಒಂದೊಂದೇ ಆತಾವ್ರಿ.
ಹಾ,
ಪೇರು ನೋಡ್ರಿ ಸ್ನೇಹ ಎಷ್ಟ್.
ಹಿಡ್ಕೋರಿ ಹಿಡ್ಕೋರಿ ಹಿಡ್ಕೋರಿ. ಕಡ್ಲಿ ಕಡಿಕತ್ತಾರ. ಹಸಿ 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 ಅಂತ ನೋಡಿ ಕಡಿಕತ್ತಾರ ನೋಡ್ರಿ. ಪಕ್ಕ ಅದಾರಿ ಇವ್ರು, ಮಹಾರಾಷ್ಟ್ರ ಮಂದಿ. ಇನ್ನ ಇನ್ನ ಇವು ಕಸಗದಾವ ಅಂದ್ರೆ ಅಷ್ಟ್ ದಮ್ ಅದಾವ್ರಿ. ಇನ್ನ ಹಣ್ಣು ಇವ್ ದಾರಿಗೆ ಬಂದ ದಿನ ದಪ್ಪಕ್ಕವ್ರಿಲ್ರಿ. ಹಾ, ನೋಡ್ರಿ.
ಆ ಕಡೆ ಮೆಣಸಿನ ಗಿಡ ಹಚ್ಚಾರಿ. ಇಷ್ಟ್ರೊಳಗನೆ ಸಬ್ಬಸ್ಗಿ ಅಂಟೈತಿ. ಸಬ್ಬಸ್ಗಿ ಏನಾ का मुलंगे?
हे का?
नाही, ते तिथं आहे बघा.
शेपू आहे, शेपू आहे.
ಸೇಪು ಏನಾ? ಸಬ್ಬಸ್ಗಿ ಪಲ್ಯನೂ ಹಾಕ್ಯಾರ ನೋಡ್ರಿ.
इथे हे पालक आहे.
ಪಾಲಕ, ಚುಕ್ಕ, ಮೆಂತಿ, ಶೇಂಗಾ, ಕೊತ್ತಂಬರಿ ಪನ್.
कोथिंबीर.
ಕೊತ್ತಂಬರಿ ನೋಡ್ರಿ. ಕೈ ಖರ್ಚಿಗೆ ಎಲ್ಲಾನು ಮಾಡ್ಕೊಂಡಾರ್ರಿ. ಆ ಕಡೆ ಅದು ಮೆಣಸಿನ್ಕಾಯಿ ನೋಡ್ರಿ, ಅವು ಜವಾರಿ ಮೆಣಸಿನ್ಕಾಯಿ ಭಾಳ ಚಂದ. ಇಲ್ಲಿ ಸ್ವಲ್ಪ ಹಸಿ ಅದಾವ ನೋಡ್ರಿ ಕಡ್ಲಿ. ಆ ಕಡೆ ಒಂದೊಂದು ಒಣಗ್ಯಾವ. ವಾವ್, ಗಿಡದ ನೆಳ್ಳಿಗೆ.
ಖಾಲಿ.
ಹಾ, ಚಂದ ಐತ್ ನೋಡ್ರಿಪ್ಪ. ಹೊಲ ಇರ್ಬೇಕಂತಾರ್ರಿ ಅದಕ್ಕೆ ಈಗಿನ ಮಂದಿ.
ತಿನ್ರಿ ನೀವು.
काय खा मग?
ಕೊಡು, ಸುಬ್ಬಿ ಇಟ್ಕೊಡು ಇಲ್ಲಿ.
सगळं शेतामध्ये.
ಯಾರ ಕಿತ್ಕೊ.
<laughs>
ನಮ್ಮ ಇಲ್ಲಿ ಅದ ಹಿಡಿ.
नाही खायला.
ಕಾಯಿ.
ಓಪ ಕಾಯ ಡಾಗ ನಿಂಗ ನಾಯಿ ಕಡೆನೆ ಕಣ ನಿನಗ. ಕೇಳಿಲ್ರಿ ಎಷ್ಟು ಬೈದೀವಿ ಅವನೀಗ.
ಅಲ್ಲಿ ಬರ್ಲ ಹಣ್ಣೊಂದವ
ಹಾ.
ಅವು
ಹಾ ಹಾ, ಏ ಪಿಲ್ಲು, ಮಸ್ತ್ ಅದ ನೋಡ್ರಿಪ್ಪ ಇವು ಹಣ್ಣ. ಇವಾಗನ ರುಚಿ. ಏ, ते चांगलं आहे बघ पिल्या, बसून खाये.
ತಿನ್ರಿ, ಕೊಯ್ಕೊಂಡ್ ತಿನ್ರಿ.
ಹಾ, ನೋಡ್ರಿಪ್ಪ.
ಬಿಡ್ರಿ, ಉಣ್ತಾರ ಈಗಂತ ಬಿಡ್ರಿ. ಹಾ, ಕುರ್ಪಿಲ್ ಕೊಯ್ದು ಈಗ ಒಂದೇ ಹೋಳ್ರಿ, ಈಗ ಹೊಸ ಇಡ್ರಿ.
ಸಿಟ್ಯಾಗ ಎಟ್ ರೊಕ್ಕ ಕೊಟ್ರಿ ಬಿ ಇಟ್ಟು ತಾಜಾ ಎಲ್ಲಿ ಸಿಗ್ಬೇಕ್ರಿ?
ಒಂದೇ ಹೋಳ್ರಿ ಹೊಸ.
ಹಾ, ಎಟ್ ರೊಕ್ಕ ಕೊಟ್ರಿ ಇಟ್ಟು ತಾಜಾ ಎಲ್ಲಿ ಸಿಗ್ಬೇಕ್ರಿ?
ಒಂದೇ ಹೋಳ್ರಿ.
ते पिल्या ते चांगलं नाही गुंडू, ते पिवळा कलर चांगलं आहे.
ತಿನ್ನ ಬಿಡು ಆಟೆ.
ಅದು ತಿನ್ಬೇಡಪ್ಪು.
ಕುಂದಿರಿ.
ಹಾ ರೀ.
रुची आलं.
ಹಾ.
ಏನ್ ಮುಳ್ಳಾಗೈತಿ ಕುರ್ಚಿ ಮತ್ತ.
ಅಯ್ಯೋ.
ಮುಳ್ಳದ ನೋಡ್ ಮತ್ತ. ಪಟ್ ಐತಿ ಇರ್ತಾವ ಏನ್ ಬದಾಮ್ ಕೈ ಚುಚ್ಚ ನೋಡು.
परवा आमची सून
ಈ ಕಡೆ ಬಸ.
नवऱ्याला घेऊन गेली.
ಹಾ.
ಅಲ್ಲಿ ಬಾ, ಈ ಕಡೆ ಒಕಟ್ರ ಬಾ ಅಲ್ಲಿ ಕುಂಡಿಗೆ ಬಿಡ್ತೀನಿ.
ಆಯಾಮ ನೋಡ್ಕೊಂಡ್ರ ಕುರ್ಚಿ ನೋಡು.
ಯವ್ವಾ.
ಹತ್ತು ಕುಂಡ್ರಕ ನಾ ಒಂದ.
ಮಮ್ಮಿ ನೀನ್ ಹಿಂದೆ ನೋಡಲ್ಲ.
ಏನ್ ತಿನ್ಸಿ ಬೆಳೆಸ್ಯಾಳ ಯಾರಪ್ಪು ನಮಗ.
ನೀರು ಡ್ರಮ್ ತುಂಬಿಟ್ಟಿದ್ದೇನು?
ಎಷ್ಟ್ ವರ್ಷದಿಂದ ಅವ್ರಿ ಗಿಡ ರೀ ಇವು ಪೇರುಕಾಯಿ? 2 ವರ್ಷದಿಂದ ರೀ. ಹಾ
ಇನ್ನ ಈ ವಡಸನ ಆತವ್ರ ಮತ್ತ.
ಹಾ.
द्या की खावा.
ಅವಕ್ಕ ಔಷಧ ಐತ್ ಹೊಡೆದ್ರ ಮೆತ್ತವ್ರಿ.
हिरवा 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 दिसला म्हणून.
बघ पिल्लू, किती छान आहे ते.
ಮತ್ತಿನ ಅದು.
ಬ್ಯಾಡ ಅಂದ್ರೆ ನೀ ಕೇಳಿಲ್ಲ ನೋಡು. ಹುಡುಗ ಹುಚ್ಚದಿಯಪ್ಪ ನೀ.
ಯಪ್ಪ ಕುಡ್ರ ಕಡೆ.
ಹಾ ಹಾ, ಡಾಗ್.
ಬಿಡಿ.
ಅದು ಹೋಳ್ ಕೊಡ್ತೀನಿ ತಾಯಿಲಿ, ಹೋಳ್ ಕೊಡ್ತೀನಿ ತಾ. ಬರ್ಲಂಗ ತಿಲ್ಲಕ ಚಲೋ ಬರ್ಲ ತಾಯಿ ಕಡೆ ಹೋಳ್ ಕೊಡ್ತೀನಿ.
आमची पण 11 एकर आहे.
ತಿಲಕತ್ತ ಬಿಡ್ರಿ.
कारंब्याला.
ಇಲ್ಲ ಜರ ತುಕಡಿ ಮಾಡಿ.
ನಮ್ದು 20 ಎಕರೆ ಐತ್ರಿ.
ನಾ ಬಿ ತಿಟ್ಕಿನ ಚಳಗತ್ತದ.
20 ಎಕರೆ ಮಾರಿ ಇದು ಎಲ್ಲ ಇದಾಗಿ ಇದು 8 ಎಕರೆ ಕೊಂಡಿದ್ದು. 20 ಎಕರೆ ಹೊಲ ಐತ್ರಿ ನಮ್ದು.
ಹಾ ರೀ.
ತಗೋ ಪೇರು ತಗೋ. ಅಲ್ಲಿ ಎಲ್ಲ
ಸಾಕ್ ಬಿಡ್ರಿ, ನೀವು ತಿನ್ರಿ ಅದು.
ನಮ್ದೇ 20 ಎಕರ.
ಹಾ ಹಾ ಹಾ
ಮ್ಯಾಲೆಲ್ಲ ಹಿಂಗ ಅವ್ರು ತಾಟ್ ಮಾಡ್ಕೊಂಡ್ರಿ.
ಹಿಂಗ್ರಿ.
ನಮ್ಮ ಅಪ್ಪ ಜರ ಇದ್ ಮಾಡಿ
ಅಯ್ಯಯ್ಯ.
ಹಾಕಿ ಬಿಟ್ಟಾರಿ. ಈಗ ಏನ್ ಮಾಡೋದು?
ಅದೇನ್ ಮಾಡ್ಬಿಡಿ.
ಉಳ್ದಿದ್ದ ಇದು ಮಾಡ್ಕೊಂಡ್ ಹೋದ್ರ ರಗಡೆ ಐತ್ರಿ.
ಇದು ಕಟ್ಟಿದ ಹುಲ್ಸಿನ ಉಂಡಿ ಎಲ್ಲಿಟ್ರ? ಏ ಅಣ್ಣ!
ಅವ್ರಿಗೆ ಕೊಡ್ರಿ ಮಾಮಿ.
ಇಲ್ಲೇ ಇಟ್ಟಾನ ಅವೆಲ್ಲ ಲಕ್ಷ್ಮಿ ಪತ್ರ.
ಕೊಟ್ಟಿರಿ ನನಗ, ಕೊಟ್ಟಿರಿ.
ಅಣ್ಣ ತೋರಿ.
ಇಲ್ಲ, ಕೊಟ್ಟಿರಿ, ಅದಾವ್ರಿ.
ಹಾ, ಹಿಡ್. ಅದ್ರ ಹೋಳಿ.
ಗೋಡೆ ಗೇಕೆ.
ಇಲ್ಲ ತೋರಿ.
ಅಪ್ಪರ್ ನೋಡ್ರಿ ಇವರು. ಅವ್ರ ಅಪ್ಪರ್ ಅಂತ ಹೇಳಕತ್ತಿದ್ ಇವ್ರಿಗ್ರಿ. ಆರಾಮ್ರಿ, ನೀವ್ ಆರಾಮ್ರಿ?
ಅಲ್ಲಿ ಮಾಡಿದ್ರಲ್ಲ, ಅಲ್ಲಿ ಪಾಟ್ ಮೇಲೆ ಕೊಡ್ರಿ ತಂಗಿ.
ಇರ್ಲಿ, ಇರ್ಲಿ, ನಡೀತದ ತೋರಿ.
ದಿನ ಪಾಟಿ ಮೇಲೆ ಕುಂಡಿರ್ತಾ, ಇವತ್ತು ಹೊಲ್ದಾಗ ಕುಂಡ್ರಲಿ ಮಗಳು. ಅಣ್ಣಕ್ಕ ಏನೋ ಎಲ್ಲಿಟ್ಟಿ ಅಂತ ಅವೇನ್ ಲಕ್ಷ್ಮೀ ಏನೋ ಚಕ್ರ.
ಏನು?
ನುಣ್ಸಿನ ಗಡಬಾನು ಚಕ್ರ.
ತಂಪದ್ ನೋಡ್ರಿ ಹೊಲ ಅದಂದ್ರಿ ಬಿ ಜಳ ಇಲ್ರಿ.
ಇಲ್ಲಿ ಭಾಳ ಚಂದ ಇರ್ತದ.
ಹಾ.
ಆವತ್ಲ.
ಚರ್ಗ ಚೆಲ್ಲ ಪೂಜೆ ಮಾಡಕ್ ಹೊಂಟಾರ ನೋಡ್ರಿ.
ಲಕ್ಷ್ಮೀ ಪೂಜೆ.
ಲಕ್ಷ್ಮೀ ಪೂಜೆ ರೀ. ಹ್ಮ್, ಜೇನ್ರಿ ಯವ್ವ. ಹಾ, ಹೆಬ್ಜೇನ್ರಿ. ಹಾ, ಅದೇ ಹೆಬ್ಜೇನ್ರಿ. ಎದದ್ರಿ? ಕಾಜು ಗಿಡ ರೀ. ನಾಟೈತ್ ನೋಡ್ರಿ ಅದು ಬಿ. ಹಾ. ಪೂಜೆ ಮಾಡತ್ತಾರ ನೋಡ್ರಿ, ಲಕ್ಷ್ಮೀ ಪೂಜೆ.
ಅವೆಲ್ಲ ಹಾರ ಐತ, ಪತ್ತಲ ಹಾರ, ಬಾಸಿಂಗ. ಗಾಳಿಗೆ ದೀಪ ನಿಂದ್ರಲಿವ. ಅಣ್ಣ, ಎಣ್ಣೆ ಬಾಟ್ಲಿ ಐತ.
ಎಣ್ಣೆ ಬಾಟ್ಲಿ ಅಲ್ಲಿ ತಂದಿಲ್ಲ. ಇದು ಕಿತ್ಲೆ ತಗೊಂಡಿರಿ.
ಎಣ್ಣೆ ಇದತ್ತ.
ಭಾಳ ಬೇಕಾಗುತ್ತೆ.
ಎಲ್ಲಿ ಎಲ್ಲಿ ಕಟ್ಟಿದಿ?
ಹಾಂ.
ಎಲ್ಲಿ? ಅದು ಕಲ್ಟಿ.
ನಮ್ಮಲ್ಲಿ ಉಲುಲ್ಗೋ ಚಲ್ಲುಲ್ಗೋ ಅಂತ ಹೊಡಿತೇವ್ರಿ.
ಹ್ಞೂ, ಅದು ಹೊಡ್ದಾರ, ಮುಂಜಾನೆ ಹೊಡ್ದಾರ.
ಹಾ, ಈ ಕಡೆ ಏನಂತಾರ್ರಿ?
ಅದೇ ಚಾಂಗು ಬಲ ಅಂತಾರ.
ಚಾಂಗು ಬಲೋ. ಎಷ್ಟು ತಂಪೈತ್ ನೋಡ್ರಿ ಹೊಲ ಐತಂದ್ರು. ನ್ಯಾಚುರಲ್ AC ಇದ್ದಂಗ ಅದ್ರಿ.
ಯಾಕಡೆ ಗಂಟೆ ಹಾಕಿ ಎರಡು ಒಂದ್ ಕಡೆ ಮೂರು ಹಿಡಿತಿಲ್ಲ.
ಲಕ್ಷ್ಮಿಗೆ ನೋಡ್ರಿ ಇಲ್ಲಿ ನೆವದಿ ಇಲ್ಲಿ ಬಿ ತೋರ್ಸಿದ್ರಿ.
ಹ್ಞೂ ರೀ.
ಉಡಿ ತುಂಬ ಸಾಮಾನ್ ತಂದು ನೆವದಿ ತೋರಿಸಿ ದೀಪ ಹಚ್ತಾರ ನೋಡ್ರಿ ಇಲ್ಲಿ.
ಅದು ಭಾಳ ದಂಡಿ ಏನು?
ಏನಪ್ಪ ಕಾರೇ ಡಾಗ ಅವನಿಗೆ ಇದ್ರ ಮ್ಯಾಗೆ ರೀ ಕಣ್ಣ.
ಬಾ ಇಲ್ಲಿ, ಬಾ ಬಾ.
ಸುಲ್ಗಾಯಿ ತಿನ್ನತ್ತಾರ ಅವ್ರ ಮಸ್ತಿಗೆ. ಹಾ, ಈ ಕಡೆ ಪೂಜೆ ಮಾಡಿ ಒಳ್ಳ ಆ ಕಡೆ ಹೋಗ್ತೀವಿ ನೋಡ್ರಿ ಈಗ.
ಮಮ್ಮಿ ದಾಡ ಕಟ್ಟಿ.
ಅವರಿಗೆಲ್ಲ ನಮ್ಮ ಅಕ್ಕರು ನೆನಪಾಕತ್ತದ್ರಿ
ಮಮ್ಮಿ.
ಹಾ, ಇಲ್ಲಿ ಬರ್ತಾರ.
ನೆರ್ಬೆಂಚಿ. ನೆರ್ಬೆಂಚಿ ಹಂಗ ಐತತ್ತಾರ ಊರು.
ಮಮ್ಮಿ, ಇದು ದಾಡ ಕಟ್ಟ ನಾವು ಗೋಣಿಗೆ.
ಓ. ಗೋಣಿಗೆ ದಾರ ಕಟ್ಟಾರಲ್ಲ.
ಕಳ್ಸಿ.
ಹೌದು.
ಮಮ್ಮಿ, ಯಾಕೆ ಕಟ್ಟತ?
ಹಾ.
ಯಾಕೆ ಕಟ್ಟತ?
ನಮ್ ನಾಯಿ ಐತೆ, ಕುಣ್ಸಿಗ್ಬೇಕಲ್ಲ.
ನೀ ಸೊಂಟಕ್ಕೆ ಹೆಂಗ್ ಬೆಲ್ಟ್ ಹಾಕೊಂಡಿಲ್ಲ ಹಂಗ ಅದಕ್ಕನು.
ಅದ್ರದ್ದು ಸೊಂಟ ಇಲ್ಲತ್ತೆ ಗೋಣಿಗೆ ಹಾಕ.
ನೋಡ್ರಿ, ಇಲ್ಲ ಇಲ್ಲ.
ಪೂಜೆ ಮಾಡಿದಾರ ನೋಡ್ರಿ ಈಗ ಇಲ್ಲಿ ಲಕ್ಷ್ಮೀ ಪೂಜೆ ಈ ತರ ಮಾಡ್ಯಾರ ನೋಡ್ರಿಪ್ಪ.
ನೋಡಿ, ಎಲ್ಲಿ ಬಾಲ ನೋಡು, ಇದು ನೋಡು ಮಾಡುತ್ತಾನೆ. ಅವ್ವ.
दीदी सावत नहीं, सावत नहीं, सावत नहीं, सावत नहीं। ಲಕ್ಷ್ಮಿ ನೀ ಬಿ ಪಾಯ ಪಡ್ತಿದ್ರು.
ಹ್ಞೂ, ಹೊಲ್ದಾಗ ಲಕ್ಷ್ಮಿ ಅಂತ ಇರ್ತಾವು, ಪೂಜೆ ಮಾಡ್ತಾರ ಗೊತ್ತೇನಾ?
ಮಮ್ಮಿ
ಓ ಹಾಂ, ನೀನು ನಮಸ್ಕಾರ ಮಾಡ್ತಿ?
ಹೇಳಿ ನಾ ಬಿ ಮಾಡು.
ಮಾಡ್ಬೋ.
ಮೋಳಿನಲ್ಲ ಇಲ್ಲಿ.
ಇಲ್ಲ,
ಮಮ್ಮಿ, ನಾನು ನಮಸ್ಕಾರ ಮಾಡ್ತೀನಿ.
ನೀನೇ ನಮಸ್ಕಾರ ಮಾಡ್ಬರ್ತಿ? ಹ್ಞೂ, ಮಾಡೋ.
ಮಮ್ಮಿ, ಇದು ಮುಳ್ಳಿಲ್ಲಲ್ಲ?
<laughs> ಸೇಮ್ ಡೈಲಾಗ್ ನಾ ಕೇಳಿದ್ದ, ಬೇರೆ ಇಲ್ಲನ?
ಮಮ್ಮಿ, ಇದು ಮುಳ್ಳೈತೆ.
ಇಲ್ಲ ಇಲ್ಲ ಇಲ್ಲ. ಹ್ಞೂ,
ಮಮ್ಮಿ, ನಾ ಬೀಳ್ತೀನಿ.
ಹೋಯ್ತದು.
ಬೀಳಲ್ಲ.
ನಾ ಬೀಳ್ತೀನಿ.
ಯಾಕೆ ಹೋತಿ ಬೀಳ್ತಿ ಅನ್ನಂಗಿದ್ರ? ಏ ಬಾ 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 ಬಾ, ಗುಡ್ ಬಾಯ್. ಹ್ಞೂ, ಅಲ್ಲ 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 ಅಲ್ಲ, <laughs> ನಡಿ.
ಮಮ್ಮಿ,
ಓಡಾಡ್ಬೇಡ್ರಿ ಆ ಪಿಲ್ಲು, ಈ ಪಿಲ್ಲು.
ಮಮ್ಮಿ.
ಓ.
ಮಮ್ಮಿ, ಅದು ಹ್ಯಾಂಗ ಹವತ್ ಬರ್ತೈತಿ?
ಹ್ಞೂ, ಅದು ಯಾರು ಹೆಚ್ಚು ಕಿಡಿಗೇಡಿ ಮಾಡ್ತಾರೆ ನೋಡು, ಅವ್ರನ್ನ ಹಿಡ್ಕೊಂಡು ಹೋಗ್ತಾವು, ಹೇಳಕತ್ತಾವು, ಸಿಗ್ನಲ್ ಕೊಡಕತ್ತಾವು, ಗೊತ್ತನ?
ಯಾವ್ದದ?
ಓಡಾಡ್ಬೇಡ, ಹೆಚ್ಚು ಹೆಚ್ಚು ಓಡಾಡ್ಬಾರ್ದು, ಆಗೋಪನ್ ಮಾಡಬಾರ್ದು, ಗಿಡ ಪಡ ಎಲ್ಲ ಕಿತ್ತಾಡ್ಬಾರ್ದು ಆ ಪಿಲ್ಲು.
ನಾಯಿ ಕಣ್ಣಿಲ್ಲ ಮಮ್ಮಿ ಅದು. ಮಮ್ಮಿ, ಮಮ್ಮಿ, ಅದು ನಾಯಿ ಹೊಂಟಿತ್ತು.
ಹ್ಞೂ, ಅಲ್ಲಿ ಹೋತ್ ನೋಡಲ್ಲ ಈಗ, ನಿನ್ಕಿನ್ನ ಫಾಸ್ಟ್ ಹೋತ್ ನೋಡೋದು. ಇವು ತಿಂತೀಯನು ಪಿಲ್ಲು ನೀನು?
ನನ್ಕಿನ್ನ ಫಸ್ಟ್ ಅದಕ್ಕಿನ್ನ ನಾನು.
ಇದು ತಿತ್ತಿ ಇವು ಕಡ್ಲಿನ?
ಮಮ್ಮಿ, ರುಚಿ ಇಲ್ಲ.
ಕಡ್ಲಿ ಹಿಡ್ಕೊ, ಫೋಟೋ ತೆಗಿತೀನಿ, ಕಡ್ಲಿ ಹಿಡ್ಕೊ.
ರುಚಿ ಇಲ್ಲ.
ರುಚಿ ಇಲ್ಲ ಮಗನ, ನಿಂಗೆ ರುಚಿ ಇರ್ತಾವನ ಕಡ್ಲಿ? ತಳ ಕುಂದ್ರ, ತಳ ಕುಂದ್ರಪ್ಪು. ಹಾಂ, ಈ ಕಡೆ ನೋಡು, ಈ ಕಡೆ ನೋಡು.
ಮಮ್ಮಿ, ಅದು ನಾಲ್ಕು ಮೂಳ್ಸ ಗಿಡ ಏನ?
ಹಾಂ, ಈ ಕಡೆ ನೋಡು, ಈ ಕಡೆ. ಅದನ್ನ ಹಿಡ್ಕೋಬೇಕು ಗಿಡನ, ನಗ್ಬೇಕು. ಹ್ಞೂ, ಚಲ್.
ಮಮ್ಮಿ,
ಓ. ಹಾಂ
ಮಮ್ಮಿ तो है कि
ಹಾಂ, ನಡಿ ನಡಿ ನಡಿ. ಗಿಡದ ಮೇಲೆ ಕಾಲು ಇಡ್ಬಾರ್ದು ಅಪ್ಪು, ಸೆಂಟ್ರನ್ನೇ ಓಡ್ಬೇಕು.
ಯಾಕ?
ನನಕಿನ್ನ ಮುಂದೆ ಹೋಕ್ಕನಂತ ನೋಡ್ರಿ ಅವ. ಎಷ್ಟು ಮಸ್ತ್ ನೋಡ್ರಿ, ತಂಪೈತಿ ವಾತಾವರಣ ಇಲ್ಲಿ. ಎಲ್ಲರ ಜೊತೆಗೂ ಭಾಳ ಖುಷಿ ಕೊಡ್ತದೆ ನೋಡ್ರಿ.
ಮಮ್ಮಿ,
ಏನಪ್ಪ ಮತ್ತು ನಾನು ನಿಂಗೆ ಅಗಡೆ ಹೇಳಿದ್ನಿಲ್ಲ?
ಮಮ್ಮಿ, ಬತ್ತಪ್ಪ ಬತ್ತಪ್ಪ.
ಹಾಂ, ಹ್ಞೂ ಹ್ಞೂ, ಯಾರು ಆಗೋ ಮಾಡ್ತಾರಲ್ಲ ಅವ್ರಿಗೆ ತೊಗೊಂಡು ಹೋಗುತ್ತದು, ಸಿಗ್ನಲ್ ಕೊಡಕತ್ತದ ಈಗ.
ಮಮ್ಮಿ, ಓಯ್, ಗ್ಯಾಸ್ ಫುಟ್ಬಾಲ್ ಆಗ್ಲಿತ್ತು, ಗ್ಯಾಸ್ ಫುಟ್ಬಾಲ್ ಆಗ್ಲಿತ್ತು.
ಓ. ಹಾಂ ಹಾಂ, ಅಜ್ಜಿ ಬಸ್ಲೇಕಿ ಮಸ್ತ್ ಬೇಕಿ.
ಮಮ್ಮಿ ಕಚ್ಚು ಎಲ್ಲ ಪುಗ್ಗ.
ಹಾಂ,
ಇದಕ್ಕೆ ಹಾಕಿ, ಇದಕ್ಕೆ ಇದಕ್ಕೆ ಇದಕ್ಕೆ.
ಎಲ್ಲ ಗಂಡ್ಮಕ್ಳು ಕೂತಾರ ನೋಡ್ರಿ, ಪೇರು ಸುಲ್ಗಾಯಿ ತಿನ್ಕೋತ.
ಏ, ಇದಕ್ಕೆ ಹಾಕಿ. ಮಮ್ಮಿ.
Thank you for watching. Next ವಿಡಿಯೋನ ಎಲ್ಲರೂ ಕೂಡ ಖಂಡಿತವಾಗ್ಲೂ ವೇಟ್ ಮಾಡ್ತೀರ ಅಂತ ಕೇಸ್ ಅನ್ಕೊಂತೀನಿ. ಇಲ್ಲಿವರೆಗೂ ವಿಡಿಯೋ ನೋಡಿರೋರು ಎಲ್ಲರಿಗೂ ಕೂಡ thank you so much. ಮತ್ತೆ ಸಿಗೋಣ, ಬಾಯ್.